ರೈತ ದೇಶದ ಬೆನ್ನೆಲುಬು, ರೈತ ಅನ್ನದಾತ, ರೈತ ಶ್ರಮಜೀವಿ, ರೈತನೇ ದೇಶದ ಆಸರೆ. ಹೀಗೆ ರೈತನಿಗೆ ಹತ್ತು ಹಲವು ರೀತಿಯಲ್ಲಿ ಕರೆಯುತ್ತೇವೆ ಅಲ್ವಾ ನಾವು. ಸ್ನೇಹಿತರೆ, ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಾಗೇಶ. ಈ ದಿನ ಕರ್ನಾಟಕದಲ್ಲಿ ಭತ್ತದ ಬೆಳೆ ಬೇಸಾಯದ ಕುರಿತು ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತಿದ್ದೇನೆ. ಬನ್ನಿ ರೈತರ ಬಗ್ಗೆ ತಿಳಿಯೋಣ. ರೈತರು ಅನೇಕ ರೀತಿಯ ಬೆಳೆಗಳನ್ನ ಬೆಳೆಯುವುದನ್ನು ನಾವು ಕಾಣಬಹುದು. ಅಂದ್ರೆ ವಾಣಿಜ್ಯ ಬೆಳೆಗಳಾದ ಕಬ್ಬು, ಹತ್ತಿ, ಕಾಫಿ, ಚಹಾ, ಎಳ್ಳು, ಮೆಣಸು, ಏಲಕ್ಕಿ, ಅರಿಶಿಣ, ಅಡಿಕೆ, ತೆಂಗು, ಬಾಳೆ, ಕಿತ್ತಳೆ, ತರಕಾರಿ, ತಂಬಾಕು, ಇನ್ನೂ ಅನೇಕ ಅನೇಕ ಬೆಳೆಗಳನ್ನು ನಾವು ಕಾಣ್ಬೋದು. ಜೊತೆಗೆ ಆಹಾರ ಬೆಳೆಗಳಾದ ರಾಗಿ, ಜೋಳ, ಗೋಧಿ, ನವಣೆ, ಇನ್ನು ಇತ್ಯಾದಿ ಇತ್ಯಾದಿ. ಆದರೆ ಈ ಮೇಲಿನ ಎಲ್ಲ ಬೆಳೆಗಳಿಗಿಂತ ಭತ್ತ ಅತ್ಯಂತ ಕಡಿಮೆ ಲಾಭದಾಯಕ ಬೆಳೆ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ಜೊತೆಗೆ ಇದು ಹೆಚ್ಚು ದುಬಾರಿ ಖರ್ಚು ಮತ್ತು ಕೃಷಿ ಕಾರ್ಮಿಕರ ಅವಶ್ಯಕತೆ ಇದಕ್ಕೆ ತುಂಬ ಅನಿವಾರ್ಯ. ಯಾಕೆಂದ್ರೆ ಇವತ್ತು ನಾವು ಬೇರೆ ಬೆಳೆಗಳನ್ನು ಒಂದು ಕಂಪೇರ್ ಮಾಡಿದಾಗ ಈ ಬೆಳೆಗೆ ಹೆಚ್ಚು ಹೆಚ್ಚು ನಾವು ಶ್ರಮವನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ರಾಜ್ಯದಲ್ಲಿ ಮೈಸೂರು, ಮಂಡ್ಯ, ತುಮಕೂರು, ಹಾಸನ, ಶಿವಮೊಗ್ಗ, ಬಳ್ಳಾರಿ, ಕೊಪ್ಪಳ, ರಾಯಚೂರು, ಇನ್ನೂ ಅನೇಕ ಭಾಗಗಳಲ್ಲಿ ಪ್ರಮುಖವಾಗಿ ಇದನ್ನು ಬೆಳಿ ಬೆಳೆಯಲಾಗುತ್ತದೆ. ಸಾಮಾನ್ಯವಾಗಿ ಖಾರಿಫ್ ಅಂದರೆ ಜೂನ್ ಜುಲೈ ನಲ್ಲಿ ಬಿತ್ತನೆ ಮಾಡಲಾಗುವುದು. ರಬಿ ಅಂದರೆ ನವೆಂಬರ್ ಡಿಸೆಂಬರ್ನಲ್ಲಿ, ಗ್ರೀಷ್ಮ ಅಂತ ಹೇಳಿ ಫೆಬ್ರವರಿ ಮಾರ್ಚಿಯಲ್ಲಿ ಬಿತ್ತನೆ ಕಾರ್ಯನ ಮಾಡ್ತಾರೆ. ಭತ್ತ ಸುಮಾರು ನೂರರಿಂದ ನೂರೈವತ್ತು ದಿನಗಳ ಅವಧಿಯಲ್ಲಿ ಬೆಳೆ ಬರ್ತದೆ. ಕರ್ನಾಟಕದಲ್ಲಿ ಈ ಹಿಂದೆ ರಾಜಮುಡಿ, ಗೌರಿಸಣ್ಣ, ಸೋನಾ ಮಸೂರಿ, ಮಲ್ಲಿಗೆ, ಬಿದಿರಕಲ್ಲು, ಪಂಜು, ಅಣಬೆಲ್ಲು, ಸೂರ್ಯ, ಇಂಟಾಲ್ ಅಥವಾ ಇಂಟಾನ್ ಈ ರೀತಿಯ ಭತ್ತಗಳನ್ನು ಬೆಳೆಯಲಾಗುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಎಂ ಟಿ ಯು ಸಾವಿರದ ಒಂದು, ಸಾವಿರದ ಹತ್ತು, ರಾಶಿ, ವಿಕ್ರಮ್, ರಕ್ಷಾ, ಸಹ್ಯಾದ್ರಿ, I R ಅರವತ್ನಾಲ್ಕು, ಗಂಗಾ ಕಾವೇರಿ, ಇನ್ನು ಮುಂತಾದವನ್ನ ಸಾಕಷ್ಟು ಬೆಳೆಗಳನ್ನು ನಾವು ಕಾಣ್ಬೋದು. ಜೊತೆಗೆ ಹೈಬ್ರಿಡ್ನಲ್ಲಿ ನೂರಾರು ರೀತಿಯ ತಳಿಗಳನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ ಸ್ನೇಹಿತರೆ. ಸಾಂಪ್ರದಾಯಿಕವಾಗಿ ಬೆಳೆಯುವಂಥ ಒಂದು ನಾಟಿ ಪದ್ಧತಿಯ ಬೆಳೆಗಳಲ್ಲಿ ನಾವು ಯಾವ ರೀತಿ ಈ ಒಂದು ಬೆಳೆಯನ್ನ ಬೆಳೀತಾರೆ ಅಂತಂದ್ರೆ, ಆ ಒಂದು ನಾಲ್ಕು ಅಡಿ ಅಗಲದ ಮತ್ತು ಮೂವತ್ತರಿಂದ ನಲವತ್ತು ಅಡಿ ಉದ್ದದ ಹಾಸಿಗೆಗಳನ್ನ ಸುಮಾರು ಒಂದು ನಾಲ್ಕರಿಂದ ಆರು ಹಾಸಿಗೆಗಳನ್ನ ಸಿದ್ಧಪಡಿಸಿ ಭತ್ತವನ್ನ ಬಿತ್ತನೆ ಮಾಡಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ನಂತರ ಗದ್ದೆಗಳನ್ನು ಉಳುಮೆ ಮಾಡಿ ನಾಟಿ ಮಾಡಲಾಗುವುದು. ಈ ಹಿಂದೆ ಎತ್ತುಗಳ ಸಹಾಯದಿಂದ ಉಳುಮೆ ಮಾಡಲಾಗುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಯಂತ್ರಗಳ ಸಹಾಯದಿಂದ ಉಳುಮೆ ಮಾಡಲಾಗುವುದು. ಅಂದರೆ ಟ್ರಾಕ್ಟರ್, ಟಿಲ್ಲರ್ ಇತರ ಯಂತ್ರಗಳನ್ನು ಈ ಒಂದು ಉಳುಮೆ ಕಾರ್ಯಗಳಲ್ಲಿ ಬಳಸಲಾಗುವುದು. ನಾಟಿ ಮಾಡುವ ಸಂದರ್ಭದಲ್ಲಿ npk ಅಂದರೆ ನೈಟ್ರೋಜನ್ ನಲವತ್ತೈದು ಕೆ ಜಿ, ಫಾಸ್ಫರಸ್ ಇಪ್ಪತ್ತೈದು ಕೆ ಜಿ, ಪೊಟ್ಯಾಸ್ ಹದಿನೈದು ಕೆ ಜಿ ಹೀಗೆ ಎಕರೆಗೆ ನೀಡಲಾಗುವುದು. ಕೊಟ್ಟಿಗೆ ಗೊಬ್ಬರ ಸುಮಾರು ಹತ್ತು ಟನ್ ಅನ್ನು ಹಾಕಬಹುದು ಅಥವಾ ಹಸಿರೆಲೆ ಗೊಬ್ಬರ ಸಹ ಇದಕ್ಕೆ ನಾವು ವಿಶೇಷವಾಗಿ ನೀಡಬಹುದು. ಅದಕ್ಕೆ ಸಾಮಾನ್ಯವಾಗಿ ಬರುವಂಥ ರೋಗ ರುಜಿನಗಳನ್ನು ನಾವು ಕಾಣೋದಾದರೆ ಎಲೆ ಮುದುರು, ಸೊಳ್ಳೆ ರೋಗ ಅಥವಾ ಬ್ಲಾಸ್ಟ್ ಅಂತಾರೆ, ಬೂದಿ ಪೆಟ್ಟು, ಕಾಂಡ ಕೊರೆತ ರೋಗಗಳು ಸಾಮಾನ್ಯವಾಗಿ ಕಂಡುಬರ್ತವೆ. ನಾಟಿ ಮಾಡಿದ ದಿನಗಳಿಂದ ಕಳೆ ತೆಗೆಯುವವರಿಗೆ ಕೇವಲ ಒಂದು ಇಂಚು ನೀರನ್ನು ನಾವು ಇದಕ್ಕೆ ನೀಡ್ತೀವಿ. ತದನಂತರ ಸುಮಾರು ಎರಡರಿಂದ ಮೂರು ಇಂಚು ನೀರನ್ನು ನಾವು ಸದಾ ಇದಕ್ಕೆ ನೀಡಬೇಕಾಗುತ್ತದೆ. ಒಂದು ಅಂದಾಜಿನ ಪ್ರಕಾರ ಒಂದು ಕೆ ಜಿ ಭತ್ತಕ್ಕೆ ಸರಿಸುಮಾರು ಐದರಿಂದ ಆರು ಸಾವಿರ ಲೀಟರ್ ನಾವು ನೀರನ್ನು ಖರ್ಚು ಮಾಡ್ತೀವಿ ಸ್ನೇಹಿತರೆ. ಒಂದು ಲೀಟರ್ಗೆ ಒಂದು ಪೈಸೆ ಸಹ ಹಣ ರೈತನಿಗೆ ಸಿಗುವುದಿಲ್ಲ. ಇದು ಎಂಥ ದುರಂತ ಅಲ್ವಾ? ನಾಟಿ ಮಾಡಿದ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳಲ್ಲಿ ಕಳೆ ತೆಗೆ ತೆಗೆದು ನಂತರ ಎಕರೆಗೆ ಇಪ್ಪತ್ತು ಕೆ ಜಿ ಯೂರಿಯಾ, ಇಪ್ಪತ್ತು ಕೆ ಜಿ ಪೊಟ್ಯಾಸ್ ನೀಡಲಾಗುವುದು. ಎನ್ ಎಫ್ ಎಸ್ ಎ ರಾಷ್ಟ್ರೀಯ ಆಹಾರ ಸುರಕ್ಷಾ ಕಾನೂನು, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಎರಡು ಸಾವಿರದ ಇಪ್ ಹದಿಮೂರರಲ್ಲಿ ಅತಿ ಕಡಿಮೆ ಬೆಲೆಗೆ ಆಹಾರ ಧಾನ್ಯಗಳನ್ನು ದೊರೆಯುವಂಥ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ತಂತು. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ. ಕೋವಿಡ್ ಹತ್ತೊಂಬತ್ತರಿಂದ ಐದು ಕೆ ಜಿ ಉಚಿತ ಧಾನ್ಯ ವಿತರಣೆ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಒಂದರಿಂದ ಮತ್ತೆ ಐದು ವರ್ಷಗಳ ಕಾಲ ಎಂಬತ್ತೊಂದು ಪಾಯಿಂಟ್ ಮೂರು ಐದು ಕೋಟಿ ಜನರಿಗೆ ಇದರ ಲಾಭ ದೊರೆಯುತ್ತಿದೆ. ಅದೇ ರೀತಿ ಎರಡು ಸಾವಿರದ ಹದಿಮೂರರಿಂದ ಕರ್ನಾಟಕ ಸರ್ಕಾರ ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡುದಾರರಿಗೆ ಐದು ಕೆ ಜಿ ಅಕ್ಕಿ ದೊರೆಯುತ್ತಿದೆ. ಆದರೆ ಅನ್ನ ಬೆಳೆಯುವ ರೈತನಿಗೆ ಏನು ಲಾಭ? ಎಂ ಎಸ್ ಪಿ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅರವತ್ತೊಂಬತ್ತು ರೂಪಾಯಿ ಸಹಾಯಧನವನ್ನು ಅಥವಾ ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಎಂಥ ದುರಂತ ಅಲ್ವಾ ಸ್ನೇಹಿತರೆ? ಇದು ನಮ್ಮ ರೈತನಿಗೆ ಸಿಗುವಂಥ ಲಾಭ. ಇವತ್ತು ಒಂದು ಕ್ವಿಂಟಾಲ್ ಭತ್ತ ಎರಡು ಸಾವಿರದ ಮುನ್ನೂರು ರೂಪಾಯಿ ದೊರೀತಾ ಇದೆ. ಕೇವಲ ಇಪ್ಪತ್ತು ಮೂರು ರೂಪಾಯಿ ಒಂದು ಕೆ ಜಿಯನ್ನು ರೈತರಿಗೆ ಸಿಗ್ತಾ ಇದೆ. ಅದು ಕಟಾವು ಸಮಯದಲ್ಲಿ ಒಂದು ದಲ್ಲಾಳಿಗಳ ಹಾವಳಿಯಿಂದ ಆ ಒಂದು ಬೆಲೆಯೂ ಸಹ ನಿಗದಿಯಾದ ಸಮಯದಲ್ಲಿ ಸಿಗಲ್ಲ. ಜೊತೆಗೆ ತೂಕದಲ್ಲೂ ಸಹ ರೈತರಿಗೆ ಸಾಕಷ್ಟು ಜನ ಮೋಸ ಮಾಡುವ ಸಂದರ್ಭಗಳು ಉಂಟು ಸ್ನೇಹಿತರೆ. ಒಂದು ಎಕರೆಗೆ ಇವತ್ತು ನಮ್ಮ ಹಳ್ಳಿಗಳಲ್ಲಿ, ಏಕೆಂದರೆ ಒಂದು ಪ್ರಾಂತ್ಯದಿಂದ ಇನ್ನೊಂದು ಪ್ರಾಂತ್ಯಕ್ಕೆ ಬೇರೆ ಬೇರೆ ರೀತಿ ಅಥವಾ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಅದರ ಒಂದು ನಿರ್ವಹಣೆ ಅಥವಾ ಖರ್ಚು ವೆಚ್ಚಗಳು ವಿಭಿನ್ನವಾಗಿರ್ತವೆ. ಆದರೆ ನನ್ನ ಗ್ರಾಮದ ಒಂದು ಅಂದಾಜಿನ ಪ್ರಕಾರ ನಿಮಗೆ ತಿಳಿಸ್ತಾ ಹೋದರೆ ಸ್ನೇಹಿತರೆ, ಇವತ್ತು ಒಂದು ಎಕರೆಗೆ ಒಂದು ಎಲ್ಲ ರೀತಿಯ ಖರ್ಚು ವೆಚ್ಚಗಳನ್ನು ನಾವು ಲೆಕ್ಕ ಹಾಕ್ಕೊಂಡ್ರೆ ನಲವತ್ತರಿಂದ ಐವತ್ತು ಸಾವಿರ ಒಬ್ಬ ರೈತ ಖರ್ಚು ಮಾಡ್ತಾ ಇದ್ದಾನೆ ಸ್ನೇಹಿತರೆ. ಆದರೆ ಇದರ ಎಲ್ಲ ಒಂದು ಒಟ್ಟಾರೆ ಲಾಭವನ್ನು ನಾವು ಯೋಚನೆ ಮಾಡೋದಾದರೆ ಒಂದು ಎಕರೆಗೆ ಕೇವಲ ಹತ್ತರ ಹತ್ತು ಸಾವಿರ ಅಥವಾ ಹದಿನೈದು ಸಾವಿರ ಮಾತ್ರ ಆತನಿಗೆ ಸಿಗ್ತಾ ಇದೆ. ಅದು ಎಷ್ಟು ದಿನದ ಶ್ರಮ ಅಂದರೆ ನೂರೈವತ್ತು ದಿನಗಳ ಶ್ರಮ. ನೂರೈವತ್ತು ದಿನಗಳ ಶ್ರಮದಿಂದ ಉತ್ತಮವಾದ ಬೆಳೆ ಬಂದರೆ ಹತ್ತರಿಂದ ಹದಿನೈದು ಸಾವಿರ ಆತನಿಗೆ ದೊರೆಯುತ್ತದೆ. ಇಲ್ಲವಾದಲ್ಲಿ ಅನೇಕ ರೈತರು ತಮ್ಮ ಹಣವನ್ನು, ತಾವು ಮಾಡಿದ ಖರ್ಚನ್ನು ಸಹ ವಾಪಸ್ ಪಡ್ಕೊಳ್ಳೋಕ್ಕೆ ಅವರಿಂದ ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ ನಾವು ರೈತನಿಗೆ ಯಾಕೆ ಇವತ್ತು ಪ್ರತಿನಿತ್ಯ ರೈತ ಒಂದಲ್ಲ ಒಂದು ಶ್ರಮವನ್ನು, ಒಂದಲ್ಲ ಒಂದು ಕಷ್ಟವನ್ನು ಅನುಭವಿಸ್ತಾ ಇದ್ದಾನೆ ಅಂದರೆ, ಆತ ಮಾಡಿದಂಥ ಒಂದು ದುಡಿಮೆಗೆ ಪ್ರತಿಫಲವಾಗಿ ಲಾಭ ಸಿಗದೇ ಇರುವುದು ಒಂದು ದುರಂತದ ಅಂದರೆ ತಪ್ಪಾಗಲಾರ್ದು ಸ್ನೇಹಿತರೆ. ಜೊತೆಗೆ ಈ ಒಂದು ಪ್ರಕೃತಿ ಏ ಎಲ್ಲ ಥರದಲ್ಲೂ ಅನುಕೂಲಕರ ಆದರೆ ಮಾತ್ರ ಆ ರೈತನಿಗೆ ಒಂದು ಉತ್ತಮವಾದ ಬೆಳೆ ಬೆಳೆಯಲು ಸಾಧ್ಯ ಆಗ್ತದೆ. ಇಲ್ಲವಾದಲ್ಲಿ ಆತ ಏನು ಒಂದು ಖರ್ಚು ಮಾಡಿರ್ತಾನೆ ಅಥವಾ ಏನು ಒಂದು ಶ್ರಮ ಮಾಡಿರ್ತಾನೆ, ಅದು ನೀರಿನಲ್ಲಿ ಹುಣಸೆಹಣ್ಣು ಹಾಗೆ ಈ ಒಂದು ಪರಿಸ್ಥಿತಿ ರೈತನಿಗೆ ಆಗ್ತಾ ಇದೆ ಸ್ನೇಹಿತರೆ. ಯಾಕೆ ಇತ್ತೀಚಿನ ದಿನಗಳಲ್ಲಿ ರೈತ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾನೆ, ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾನೆ ಅಂದ್ರೆ, ಇವತ್ತು ಮಾತ್ರ ಅಲ್ಲ, ಆತನ ತಲತಲಾಂತರದಿಂದನೂ ರೈತನ ಒಂದು ಸಮಸ್ಯೆ ಇದು ಆ ಒಂದು ನಡಿ ನಡ್ಕೊಂಡು ಬಂದಿರುವಂತಹ ಒಂದು ಸನ್ನಿವೇಶ ಸ್ನೇಹಿತರೆ. ಆದರೆ ಇಂದಿನ ದಿನಮಾನಗಳಲ್ಲಿ ವಿದ್ಯಾವಂತ ರೈತ ಕುಟುಂಬದವರು ವಲಸೆಯನ್ನು ನಗರ ಪ್ರದೇಶಗಳಿಗೆ ಹೋಗುವುದನ್ನ ಸರ್ವೇ ಸಾಮಾನ್ಯ ಆಗ್ತಾ ಇದೆ. ಜೊತೆಗೆ ರೈತರ ಒಂದು ವಿಶ್ವಾಸವನ್ನ, ರೈತರ ಒಂದು ಶ್ರಮಕ್ಕೆ ಪ್ರತಿಯಾಗಿ ಹಣ ಸಿಗದೆ ಇರುವುದರಿಂದ ಕೆಲವೊಂದು ಬಾರಿ ಅದರಲ್ಲಿ ವಿಶ್ವಾಸವನ್ನ ಕಳ್ಕೊಳ್ತಾರ ಅಂತ ರೈತರನ್ನು ನಾವು ಕಾಣ್ಬೋದು, ರೈತ ಮಕ್ಕಳನ್ನ ನಾವು ಕಾಣ್ಬೋದು. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ಯಂತ್ರಗಳನ್ನ ಯಂತ್ರಗಳ ಸಹಾಯದಿಂದ ಖರ್ಚು ವೆಚ್ಚಗಳನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೊಳ್ಳೋದು, ಜೊತೆಗೆ ಒಂದು ಆಧುನಿಕ ಪದ್ಧತಿಗಳನ್ನು ಅಳವಡಿಸ್ಕೊಳ್ತಾ ಹೋದರೆ ಮುಂದಿನ ದಿನಮಾನಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಒಂದು ಕಾರ್ಮಿಕರ ಇಂದ ನಾವು ಹೆಚ್ಚು ಹೆಚ್ಚು ಆದಾಯವನ್ನು ಪಡೆಯೋಕ್ಕೆ ನಮ್ಮ ವಿದ್ಯಾರ್ಥಿಗಳು, ಅಂದರೆ ರೈತ ಮಕ್ ಒಂದು ಕುಟುಂಬದ ವಿದ್ಯಾರ್ಥಿಗಳು, ಒಂದು ಬುದ್ಧಿವಂತರು ಹೆಚ್ಚು ಹೆಚ್ಚು ಒಂದು ಆಧುನಿಕ ಪದ್ಧತಿಗಳನ್ನು ಅಳವಡಿಸ್ಕೊಂಡು ಯಾವ ರೀತಿ ನಾವು ಬೆಳೆ ಬೆಳೆಯೋದನ್ನು ಯೋಚನೆ ಮಾಡ್ತಾ ಹೋದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ರೈತ ಮತ್ತು ದೇಶ ಖಂಡಿತ ನಮ್ಮ ಜೊತೆ ಉಳಿತದೆ ಅಂತ ಅಂದರೆ ನಾನು ನಾನಾದರೂ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಚಾರದಲ್ಲಿ ಸರ್ಕಾರ ಸಹ ರೈತನ ಪರವಾಗಿ ನಿಲ್ಲಬೇಕು. ಕೇವಲ ಅರವತ್ತೊಂಬತ್ತು ರೂಪಾಯಿ ಸಹಾಯಧನವನ್ನು ಈ ಒಂದು ಬೆಲೆಗೆ ಘೋಷಣೆ ಮಾಡಿದೆ. ಇದು ಏನೇನೋ ಏನೇನೋ ಅಲ್ಲ, ಇದು ತಪ್ಪು ನಿರ್ಧಾರ ಅಂತ ಅಂದರೆ ತಪ್ಪಾಗ್ಲಾರ್ದು ಸ್ನೇಹಿತರೆ. ಜೊತೆಗೆ ಸರ್ಕಾರಗಳು ಬೇರೆ ಬೇರೆ ವಿಭಾಗದಲ್ಲಿ ಹಣವನ್ನು ವ್ಯಯ ಮಾಡೋದ್ರಿಂದ ಮಾಡುವುದರ ಬದಲು ರೈತನಿಗೆ ಸಹಾಯಕವಾಗಿ ಕೆಲವೊಂದು ಯೋಜನೆಗಳನ್ನು ತರಬೇಕು ಮತ್ತು ಕಡಿಮೆ ಒಂದು ಇದರಲ್ಲಿ ದರದಲ್ಲಿ ಸಬ್ಸಿಡಿಯಲ್ಲಿ ಯಂತ್ರೋಪಕರಣಗಳನ್ನು ಹೆಚ್ಚು ಹೆಚ್ಚು ರೈತರಿಗೆ ನೀಡಬೇಕು. ಯಾಕೆಂದರೆ ಇವತ್ತು ಯಂತ್ರದ ಇಲ್ಲದೇ ಇದ್ದಲ್ಲಿ ನಾವು ಸಂಪೂರ್ಣ ಒಂದು ವ್ಯವಸಾಯವನ್ನೇ ನಾವು ಮರಿಬೇಕಾದಂಥ ಸಂದಿ ಸಂದರ್ಭ ಈಗಾಗಲೇ ಬಂದಿದೆ. ಯಾಕೆಂದರೆ ಯಂತ್ರೋಪಕರಣಗಳು ಇಲ್ಲದೆ ನಾವು ಇವತ್ತು ಕಡಿಮೆ ಒಂದು ಇನ್ ಈ ಹಿಂದೆ ನೂರು ಜನ ಕೆಲಸ ಮಾಡ್ತಿರುವಂಥ ಒಂದು ಪ್ರದೇಶಗಳಲ್ಲಿ ಇವತ್ತು ಕೇವಲ ಹತ್ತು ಜನ ಸಿಗ್ತಾ ಇಲ್ಲ. ಅಷ್ಟು ಒಂದು ಕಠಿಣ ಒಂದು ಪರಿಸ್ಥಿತಿ ಪ್ರತಿ ಗ್ರಾಮದಲ್ಲಿ, ಕೇವಲ ಒಂದು ಗ್ರಾಮದಲ್ಲಿ ಅಲ್ಲ, ಕೇವಲ ಒಂದು ತಾಲೂಕಿನಲ್ಲ, ಕರ್ನಾಟಕದ ಎಲ್ಲ ಭಾಗದಲ್ಲಿ ಈ ಒಂದು ಕೃಷಿಗೆ ಈ ರೀತಿ ಒಂದು ಸನ್ನಿವೇಶ ಬಂದಿರೋದು ದುರಂತ ಅಂದರೆ ತಪ್ಪಾಗ್ಲಾರ್ದು. ಮತ್ತು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಇನ್ನೂ ಆಧುನಿಕ ಪದ್ಧತಿಗಳನ್ನ ನಾವು ನಿಮಗೆ ತಿಳಿಯಪಡಿಸ್ತಾ ಇದ್ದೀವಿ.
ಕೆಲವೊಂದು ಪದ್ಧತಿಗಳಲ್ಲಿ ಈ ಒಂದು ಚಲಿಕೆ ಭತ್ತ ಅಂತ ಅಂತ ಅಂತಾರೆ, ಅಥವಾ ಮಿಷಿನ್ ಮುಖಾಂತರ ನಾಟಿಗಳನ್ನು ಮಾಡುವುದು ಪದ್ಧತಿಗಳು ಸಹ ನಮ್ಮಲ್ಲಿ ಸಾಕಷ್ಟು ಕಡೆ ಬರ್ತಾ ಇದೆ. ಆದರೆ ರೈತ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಹಿಂದಿನ ಪದ್ಧತಿಯನ್ನೇ ಮಾತ್ರ ಮಾಡಬೇಕು ಅನ್ನೋದನ್ನ ತನ್ನ ತಲೆಯಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿರೋದ್ರಿಂದ ಆಧುನಿಕ ಪದ್ಧತಿಗಳಿಗೆ ಹೆಚ್ಚು ಹೆಚ್ಚು ಹೋಗೋಕ್ಕೆ ಅವಕಾಶಗಳು ಅಥವಾ ಅವನಿಗೆ ಏನೋ ಒಂದು ರೀತಿಯ ತೊಂದರೆ ಆಗ್ತಾ ಇರ್ಬೋದು. ಅವೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ಒಂದು ವ್ಯವಸಾಯವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ಅನೇಕರ ವಾದ, ಜೊತೆಗೆ ನನ್ನ ಅಭಿಪ್ರಾಯವೂ ಸಹ. ಮತ್ತು ಇಲಾಖೆಯು ಸಹ ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಸಣ್ಣ ಪುಟ್ಟ ಒತ್ತನ್ನು ನೀಡ್ತಾ ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ಎಷ್ಟು ಹೆಚ್ಚು ಯಂತ್ರಗಳನ್ನು ಸರ್ಕಾರ ನೀಡ್ತಾ ಇದೆ. ಆದರೆ ಇನ್ನೂ ಒಂದು ಸ್ವಲ್ಪ ಸಬ್ಸಿಡಿಯನ್ನು ಹೆಚ್ಚು ಮಾಡಿಕೊಂಡು ರೈತರಿಗೆ ಎಟುಕುವ ದರದಲ್ಲಿ ಸಿಕ್ಕಿದ್ರೆ ರೈತ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಪದ್ಧತಿಯನ್ನು ಉಳಿಸ್ಕೊಂಡು ಅವನು ರೈತ ರೈತನಾಗೇ ಉಳಿಯಲು ಅವಕಾಶಗಳನ್ನು ಸಿಗಲಿ ಅಂತ ನಾನಾರು ಭಾವಿಸ್ತೀನಿ ಸ್ನೇಹಿತರೆ. ಇನ್ನೂ ಏನು ಅನೇಕ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ತರಕ್ಕೆ ಇಷ್ಟಪಡ್ತೀನಿ. ಈ ಒಂದು ಇಷ್ಟು ಸಮಯ ನನ್ನನ್ನು ನನ್ನ ಮಾತನ್ನು ನೀವು ಕೇಳ್ಕೊಂಡು ಕೇಳಿರೋದ್ರಿಂದ ನಿಮಗೆ ಎಲ್ಲರಿಗೂ ನಾನು ವಂದನೆಗಳನ್ನು ತಿಳಿಸ್ತಾ ಎಲ್ಲರಿಗೂ ನಮಸ್ಕಾರ. ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಈ ಒಂದು ಕರ್ನಾಟಕ ಜನತೆಗೆ ನಾನು ವಂದಿಸುತ್ತಾ ಈ ಒಂದು ರೈತ ಪದ್ಧತಿಯನ್ನು ನಾವು ನೀವು ಎಲ್ಲರೂ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಧನ್ಯವಾದಗಳು. ನಮಸ್ಕಾರ.